Chikkaballapur ಜಿಲ್ಲಾ ನ್ಯಾಯಾಲಯದಲ್ಲಿ ನಡೆದ ಲೋಕ ಅದಾಲತ್ನಲ್ಲಿಂದು ವಿಚ್ಛೇದನಕ್ಕೆ ಅರ್ಜಿ ಹಾಕಿಕೊಂಡಿದ್ದ ಮೂರು ಜೋಡಿಗಳನ್ನು ಸಂಧಾನ ಮೂಲಕ ಒಂದು ಮಾಡಲಾಗಿದೆ. ಇದೇ ಸಂಧಾನ ಜನತಾ ಅದಾಲತ್ನಲ್ಲಿ ಸುಮಾರು ಐವತ್ತಾರು ವರ್ಷಗಳ ಹಳೆಯ ನಿವೇಶನದ ವಿವಾದ ಪ್ರಕರಣವೊಂದನ್ನು ಇತ್ಯರ್ಥಪಡಿಸಿ ಮೂರು ಕುಟುಂಬಗಳನ್ನು ರಾಜಿ ಮಾಡಿಸಿದ ಪ್ರಸಂಗ ನಡೆದಿದೆ. ಜಿಲ್ಲಾ ಸತ್ರ ನ್ಯಾಯಾಧೀಶೆ, ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರೂ ಆದ ನೇರಳೆ ವೀರಭದ್ರಯ್ಯ ಭವಾನಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿ, ದಾಂಪತ್ಯ ಜೀವನಕ್ಕೆ ವಿಚ್ಛೇದನ ನೀಡಿ ಡೈವರ್ಸ್ ಕೊಡಿ ಎಂದು ಅರ್ಜಿ ಸಲ್ಲಿಸಿಕೊಂಡಿದ್ದ ಮೋಟ್ಲೂರು ಕೃಷ್ಣಮೂರ್ತಿ ಲಾವಣ್ಯ, ಗುಂತಪ್ಪನಹಳ್ಳಿ ಮಧು ಅಶ್ವಿನಿ ಹಾಗೂ ಕಂದವಾರ ಪೇಟೆಯ ಎ ವೆಂಕಟೇಶ್ ಮತ್ತು ರಾಧಿಕಾರವರನ್ನು ಸಂಧಾನ ಮೂಲಕ ರಾಜಿ ಮಾಡಿಸಿ ಅವರನ್ನ ಮತ್ತೆ ಒಂದು ಮಾಡಲಾಗಿದೆ. ಅವರು ಮತ್ತೆ ತಮ್ಮ ಅನ್ಯೋನ್ಯ ದಾಂಪತ್ಯ ಜೀವನಕ್ಕೆ ಕಾಲಿಡುವಂತೆ ಅವರಿಗೆ ಹಾರ ತುರಾಯಿ ಹಾಕಿಸಿ ಸಿಹಿ ತಿನ್ನಿಸಿ ಬೀಳ್ಕೊಡಲಾಗಿದೆ. ಹಾಗೆಯೇ ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿರುವ ಮನುತೇಜ್ ಹಾಗೂ ಸುಶಾಂತ್ ಮತ್ತೊಬ್ಬರು ಸೇರಿದಂತೆ ಮೂರು ಕುಟುಂಬಗಳ ಮಧ್ಯೆ ನಡೆಯುತ್ತಿದ್ದ ನಿವೇಶನ ಪ್ರಕರಣ ಸುಮಾರು ಐವತ್ತಾರು ವರ್ಷಗಳ ಕೇಸ್ ಲೋಕ ಅದಾಲತ್ ಸಂಧಾನ ಮೂಲಕ ರಾಜಿ ಮಾಡಲಾಗಿದೆ ಎಂದರು.
ನಾನು ನಿಮ್ಗೆ ಹೇಳ್ದಂಗೆ ಒರಿಜಿನಲ್ ಕೇಸ್ ಹಾಕಿದವರು ಇಬ್ಬರು ಪಾರ್ಟೀಸು ಕೂಡ, ಪ್ಲೇಂಟಿಫ್ ಆ್ಯಂಡ್ ಡಿಫೆಂಡೆಂಟ್ ಇಬ್ಬರು ಕೂಡ ತೀರೋಗಿ ಅವ್ರ ಮಕ್ಕಳು ಬಂದರು. ಅವ್ರ ಮಕ್ಕಳು they have approached the legal service, approach the Lok Adalat for the compromise. ಅಲ್ಲಿ ಇದು ಕಾಂಪ್ರಮೈಸ್ ಆಗಿ ಆಗಿದೆ ಇವತ್ತು. ಅದು ಕೂಡ ಒಂದು ಸಂತೋಷದ ವಿಷ ವಿಷಯ. ಯಾಕಂತಂದರೆ ನಾವು ಆರು ಕುಟುಂಬನ, ಅಂದರೆ ಆರು ಜನದ ಒಟ್ಟಿಗೆ ಒಂದು ಕುಟುಂಬನ ಇದು ಮಾಡಿದಾಗ ಅವರ ಮಕ್ಕಳಿಗೂ ಕೂಡ ಒಂದು ಸಂತೋಷ ಆಗತ್ತೆ. ಆಮೇಲೆ ಅವರು ಜೀವನನೂ ಕೂಡ ಚೆನ್ನಾಗಿ ನೆಮ್ಮದಿಯಿಂದ ಜೀವನ ಮಾಡ್ಬೋದು ಅಂತ ಹೇಳ್ಬೋದು. ಅದಕ್ಕೆ ನಮ್ಮ ಮೇಡಮ್ ಅವ್ರು ಬಂದಿದ್ದಾರೆ, ಅವರು ಕೇಳ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ನಿವೇಶನ ಪ್ರಕರಣ ದಾಖಲಿಸಿದವರು ಈಗಾಗಲೇ ಸತ್ತು ಹೋಗಿದ್ದು, ಅವರ ಮಕ್ಕಳಿಗೂ ಇಪ್ಪತ್ತು ವರ್ಷ ವಯಸ್ಸಾಗಿದ್ರು ಪ್ರಕರಣ ಅಂತ್ಯಗೊಂಡಿರಲಿಲ್ಲ. ಅಂತ ಪ್ರಕರಣವನ್ನ ಲೋಕ ಅದಾಲತ್ನಲ್ಲಿ ರಾಜಿ ಮಾಡಿಸಿ ಇತ್ಯರ್ಥಪಡಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ನ್ಯಾಯಾಲಯ ದಾಖಲೆ ಸೃಷ್ಟಿಸಿದೆ. ಇನ್ನು ಇಂದು ನಡೆದ ಮೂರು ಜೋಡಿಗಳನ್ನ ಒಂದು ಮಾಡಿದ ಘಟನೆಯಲ್ಲಿ ಅಡ್ವೊಕೇಟ್ ಎಂ ಜಯರಾಮರೆಡ್ಡಿ, ಎಸ್ ಗೋಪಾಲಕೃಷ್ಣ ಹಾಗೂ ನ್ಯಾಯಾಧೀಶೆ ಶ್ರುತಿ ಅವರ ಶ್ರಮಕ್ಕೆ ಅಭಿನಂದಿಸಬೇಕಿದೆ ಎಂದು ಜಿಲ್ಲಾ ಸತ್ರ ನ್ಯಾಯಾಧೀಶರು ಶ್ಲಾಘಿಸಿದ್ದಾರೆ. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.